ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನಿಮ್ಮ ಮನೆಯಲ್ಲಿ ಬೇಯಿಸುವ ಆಹಾರ, ಅದರ ಸುವಾಸನೆ, ಅದರ ಪರಿಮಳ ನೆರೆಮನೆಗೆ ತಲುಪಿದರೆ ನೀವು ಬೇಯಿಸಿದ ಆಹಾರದಲ್ಲಿ ನೆರೆಮನೆಯವನಿಗೂ ಹಕ್ಕಿದೆ ಅಂತ ಕಲಿಸಿಕೊಟ್ರು. ನೀವು ಬೇಯಿಸಿದ ಆಹಾರದ ಸುವಾಸನೆ, ಅದರ ಪರಿಮಳ ಅದು ನೆರೆಮನೆಯವರಿಗೆ ತಲುಪಿದರೆ ಆ ಆಹಾರದಲ್ಲಿ ನೆರೆಮನೆಯವರ ಪಾಲು ಇದೆ, ಅವರ ಹಕ್ಕು ಅದರಲ್ಲಿದೆ, ಕೊಡಬೇಕದು. ನೀವು ಮನೆ ಕಟ್ಟುವಾಗ ನೆರೆಮನೆಯವನಿಗೆ ಗಾಳಿ ಮತ್ತು ಬೆಳಕು ತಡೆಯಬಾರದು ಎಂದಲ್ಲಾಹನ ಪ್ರವಾದಿ ಆದೇಶಿಸಿದರು. ನೀವು ಮನೆ ಕಟ್ಟುವಾಗ ಅಥವಾ ನಿಮ್ಮ ಮನೆಯನ್ನು ನೀವು ಎತ್ತರಿಸುವಾಗ ನಿಮ್ಮ ನೆರೆಮನೆಯವನ ಅವನ ಗಾಳಿ ಮತ್ತು ಬೆಳಕು ನೀವು ಪರಿಗಣಿಸಬೇಕು. ಅವನಿಗೆ ಗಾಳಿ ಮತ್ತು ಬೆಳಕು ತಡೆಯಲ್ಪಡಬಾರದು. ಪ್ರವಾದಿಯವರು ಹೇಳಿದರು, ಮೂರು ಜನ ಒಂದು ಕಡೆ ಕುಳಿತಿದ್ದರೆ, ಒಂದು ಕಡೆ ಕುಳಿತುಕೊಂಡಿದ್ದೀರಿ ಮೂರು ಮಂದಿ, ಅಲ್ಲಿಂದ ಇಬ್ಬರು ಎದ್ದು ಹೋಗಿ ಏನಾದರೂ ಪಿಸು ಮಾತುಗಳನ್ನು ಆಡಬಾರದು, ಪಾಪ ಅದು. ಯಾಕೆಂದರೆ ಅದರಿಂದ ಈ ಮೂರನೆಯ ವ್ಯಕ್ತಿಯಲ್ಲಿ ಏನಾದರೂ ಸಂಶಯ ಉಂಟಾಗಬಹುದು, ಅವನಿಗೆ ಯಾವುದಾದರೂ ರೀತಿಯಲ್ಲಿ ಅವನ ಮನಸ್ಸಿಗೆ ಅಸಹನೆ ಉಂಟಾಗಬಹುದು, ಅದು ಆಗಬಾರದು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಮೃತ ವ್ಯಕ್ತಿಗಳ ಬಗ್ಗೆ ಕೂಡ ನೀವು ಒಳ್ಳೆಯದು ಮಾತ್ರ ಹೇಳಬೇಕು. ಉದುಕುರು ಮಹಾಸಿನ ಮೌತಾಕು. ಒಬ್ಬ ವ್ಯಕ್ತಿ ಮರಣ ಹೊಂದಿದ ಮೇಲೂ ಅವನ ಒಳಿತುಗಳನ್ನು ಮಾತ್ರ ನೀವು ಪ್ರಸ್ತಾಪಿಸಬೇಕು, ಅವನ ಬಗ್ಗೆ ಕೆಟ್ಟ ಮಾತುಗಳನ್ನು ಹೇಳಬೇಡಿ, ಅವನ ಲೋಪದೋಷಗಳನ್ನು ಹೇಳಬೇಡಿ. ಅಂದರೆ ಮರಣ ಹೊಂದಿದ ಬಳಿಕವೂ ಅವನಿಗೆ ನೋವು ಆಗಬಾರದು ಎಂಬಂತಹ ಬಹಳ ಉದಾತ್ತವಾದ ಸಂಸ್ಕಾರವನ್ನು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಜಗತ್ತಿಗೆ ಕಲಿಸಿಕೊಟ್ಟರು. ಹಾಗೆ ಪ್ರವಾದಿಯವರು ಈ ಜಗತ್ತಿಗೆ ಕಲಿಸಿಕೊಟ್ಟ ಧರ್ಮ ಖುಲುಕುನ್ ಹುಸನ್, ಸಚ್ಚಾರಿತ್ರ್ಯ. ಒಂದು ಸಂದರ್ಭದಲ್ಲಿ ಪ್ರವಾದಿಯವರ ಅನುಯಾಯಿಗಳೊಂದಿಗೆ ಪ್ರಶ್ನಿಸ್ತಾರೆ, ನಮಾಜಿಗಿಂತ ಉಪವಾಸಕ್ಕಿಂತ ಶ್ರೇಷ್ಠವಾದ ಒಂದು ಕರ್ಮವನ್ನು ನಾನು ನಿಮಗೆ ತಿಳಿಸಿಕೊಡಲೆ ಎಂದು ಹೇಳಿ ಪ್ರವಾದಿಯವರು ಹೇಳಿಕೊಟ್ಟರು, ಇಸ್ಲಾಹು ದಾತಿಲ್ ಬೈನ್, ನಿಮ್ಮ ಸಂಬಂಧಗಳನ್ನು ಸರಿಪಡಿಸಬೇಕು, ನಿಮ್ಮ ಸಂಬಂಧಗಳನ್ನು ಸರಿಪಡಿಸಬೇಕು, ಅದು ನಮಾಜಿಗಿಂತ ಉಪವಾಸಕ್ಕಿಂತ ಶ್ರೇಷ್ಠವಾದದ್ದು ಅಂತ ಕಲಿಸಿಕೊಡುತ್ತಾರೆ. ತಂದೆ ತಾಯಿಯೊಂದಿಗೆ ನಿಮ್ಮ ಸಂಬಂಧ, ಪತಿ ಪತ್ನಿಯ ಸಂಬಂಧ, ನೆರೆಮನೆಯವರೊಂದಿಗೆ ಸಂಬಂಧ, ಸಮಾಜದಲ್ಲಿ ಬೇರೆ ಬೇರೆ ಧರ್ಮೀಯರೊಂದಿಗಿರುವ ಸಂಬಂಧ, ಒಂದು ದೇಶದ ಪ್ರಜೆಗಳ ಮಧ್ಯೆ ಇರುವ ಸಂಬಂಧ, ದೇಶಗಳು ಮತ್ತು ದೇಶಗಳ ಮಧ್ಯೆ ಇರುವ ಸಂಬಂಧ, ಈ ಸಂಬಂಧಗಳನ್ನು ಬಲಪಡಿಸಬೇಕು. ಅದು ಅತ್ಯಂತ ಪುಣ್ಯದ ಕೆಲಸ. ಫೈನ್ನ ಫಸಾದ ದಾತಿಲ್ ಬೈನಿ ಹಿಯಲ್ ಹಾಲಿಕಾನ್, ನಿಮ್ಮ ಸಂಬಂಧ ಕೆಟ್ಟು ಹೋದರೆ ಅದು ನಾಶಕ್ಕೆ ಕಾರಣವಾಗುತ್ತದೆ ಎಂದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು.